ಇನ್ನು mandya ದಲ್ಲಿ ಭ್ರೂಣ ಪತ್ತೆ ಮತ್ತು ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಂತಹ ಆಲೆ ಮನೆ ಬಳಿ ನಮ್ಮ ಹಾಸನ ಪ್ರತಿನಿಧಿ ಪ್ರಕಾಶ್ ಪ್ರತ್ಯಕ್ಷ ವರದಿಯನ್ನು ನೀಡಿದ್ದಾರೆ. ಬನ್ನಿ ನೋಡೋಣ.
ಬೆಚ್ಚಿ ಬೀಳಿಸಿದಂಥ ಭ್ರೂಣಲಿಂಗ ಹತ್ಯೆ ಮತ್ತು ಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ CID ತನಿಖೆಗೆ ಸರ್ಕಾರ ಆದೇಶವನ್ನು ಹೊರಡಿಸಿರ್ತಕ್ಕಂಥದ್ದು. ಈ ಪೊಲೀಸರ ನಿರ್ಲಕ್ಷ್ಯ ಮತ್ತು CID ಅಧಿಕಾರಿಗಳ ನಿರ್ಲಕ್ಷ್ಯದ ವಿರುದ್ಧ ವಿಪಕ್ಷಗಳು ಕೂಡ ತಮ್ಮ ಆಕ್ರೋಶವನ್ನು ಹೊರಹಾಕ್ತಾ ಇರ್ತಕ್ಕಂಥದ್ದು. ಇವತ್ತು ಸ್ವತಃ ವಿಪಕ್ಷ ನಾಯಕ R Ashok ಅವರು ಖುದ್ದು ಆ ಏನು ಭ್ರೂಣಲಿಂಗವನ್ನು ಪತ್ತೆ ಮಾಡ್ತಿದ್ದಂಥ ಆಲೆಮನೆ ಸ್ಥಳಕ್ಕೆ ಆಗಮಿಸಿರ್ತಕ್ಕಂಥದ್ದು. ಆಗಮಿಸಿದಂಥ R Ashok ಅವರು ಇಲ್ಲಿ ಖುದ್ದು ಸ್ಥಳವನ್ನು ಪರಿಶೀಲನೆ ಮಾಡಿ ಏನು ಆಲೆಮನೆ ಸ್ಥಗಿತ ಆಗಿರ್ತದೆ ಅಂತೇಳಿ ನಾನು ಅಂದ್ಕೊಂಡಿದ್ದೆ. ಆದರೆ ಈ ಆಲೆಮನೆ ಎಂದಿನಂತೆ ಯಥಾಸ್ಥಿತಿನಲ್ಲಿ ರನ್ ಆಗ್ತಿರ್ತದ ಬಗ್ಗೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ಕೂಡ ಹೊರಹಾಕಿರ್ತಕ್ಕಂಥದ್ದು. ಈಗ ನೀವು ನೋಡ್ಬೋದು, ಇದೇ ಆಲೆಮನೆಯ ಒಂದು ಹೊರಾವರಣದಲ್ಲಿರ್ತಕ್ಕಂಥ ಒಂದು ಕೊಠಡಿ, ಚಿಕ್ಕದಾದಂಥ ಈ ಕೊಠಡಿನಲ್ಲೇ ಒಂದು ಜಿಲ್ಲೆ ಹೊರ ಜಿಲ್ಲೆಯಿಂದ, ಅಂದರೆ ರಾಜ್ಯದ ಹೊರ ಜಿಲ್ಲೆಗಳಿಂದ ಏನು ಗರ್ಭಿಣಿಯರನ್ನ ಕರೆತಂದು ಇಲ್ಲಿ ಭ್ರೂಣಲಿಂಗವನ್ನು ಪತ್ತೆ ಮಾಡ್ತಿದ್ರು, ಅಂದರೆ ಸ್ಕ್ಯಾನನ್ನು ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇದೇ ಒಂದು ಕಳೆದ 2-3 ವರ್ಷಗಳಿಂದ ನೂರಾರು ಅಂದರೆ ಸಾವಿರಾರು ಭ್ರೂಣಲಿಂಗವನ್ನು ಪತ್ತೆ ಮಾಡಲಾಗಿತ್ತು ಅನ್ನೋ ಆರೋಪಗಳು ಇಲ್ಲಿ ಕೇಳಿ ಬಂದಿದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಜ್ಯಾದ್ಯಂತ ಆಕ್ರೋಶಗಳು ಕೂಡ ಹೊರಬಿದ್ದಿದ್ದು, ಹಾಗೆ ಸಂಬಂಧಿಸಿದ ವಿವಿಧ ಸಂಘಟನೆಗಳು ಕೂಡ ಈ ಪ್ರಕರಣದ ಉನ್ನತ ಮಟ್ಟದ ತನಿಖೆಗೂ ಕೂಡ ಆಗ್ರಹಿಸಿದ್ರು. ಜೊತೆಗೆ ಏನು ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂಥ ಏನು ಈ ಪ್ರಕರಣ ಇಲ್ಲಿ ನಡೀತಿತ್ತು ಅಂತ ಹೇಳಲಾಗ್ತಿತ್ತು, ಈ ಆಲೆ ಮನೆಯನ್ನು ಸೀಜ್ ಮಾಡಬೇಕು ಅನ್ನೋ ಕೂಗುಗಳು ಕೂಡ ಕೇಳಿಬಂದಿದ್ದು. ಆದರೆ ಈ R Ashok ಅವರು ಬಂದಂಥ ಸಂದರ್ಭದಲ್ಲಿ ಮತ್ತೆ ಆಲೆ ಮನೆ ಯಥಾಸ್ಥಿತಿಯಲ್ಲಿ ರನ್ ಆಗ್ತಿರ್ತಕ್ಕಂಥದ್ದು. ಒಂದು ಕಡೆ ಕಬ್ಬು ನುರಿಸುವಂಥ ಕಾರ್ಯ ಒಂದು ಕಡೆ ಚಾಲನೆಯಲ್ಲಿದ್ದರೆ, ಮತ್ತೊಂದು ಕಡೆ ಬೆಲ್ಲವನ್ನು ತೆಗೆಯುವಂಥ, ಬೆಲ್ಲವನ್ನು ತಯಾರು ಮಾಡ್ತಕ್ಕಂಥ, ಪಾಕವನ್ನು ತೆಗೆಯುವಂಥ ಕಾರ್ಯ ಕೂಡ ಮುಂದುವರೆದಿರ್ತಕ್ಕಂಥದ್ದು. ಇಲ್ಲಿ ಏನು ಅಚ್ಚು ಬೆಲ್ಲವನ್ನು ಮಾಡ್ತಕ್ಕಂಥ ಕಾರ್ಮಿಕರು ಎಂದಿನಂತೆ ಆಲೆ ಮನೆಯಲ್ಲಿ ತಮ್ಮ ಕರ್ತವ್ಯನ ಕೂಡ ನಿರ್ವಹಿಸ್ತಾ ಇರ್ತಕ್ಕಂಥದ್ದು. ಈ ಹೊರ ರಾಜ್ಯದಿಂದ ಬಂದಿರತಕ್ಕಂಥ ಕೆಲ ಕಾರ್ಮಿಕರು ಇಲ್ಲಿ ಬೆಲ್ಲವನ್ನು ಕೂಡ ತೆಗೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಏನು ಈ ಒಂದು ಪ್ರಕರಣವನ್ನು ಇಡೀ ದೇಶಾದ್ಯಂತ ಒಂದು ರೀತಿಯಲ್ಲಿ ಗಂಭೀರವಾಗಿ ಪರಿಗಣಿಸಿ ಏನು ಸಂಬಂಧಪಟ್ಟ ಆರೋಪಿಗಳು ಯಾರಿದ್ದಾರೆ ಅವರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ, ಕಾನೂನು ಕ್ರಮ ಆಗಬೇಕು ಅಂತೇಳಿ ಆಕ್ರೋಶ ಮತ್ತು ಆಗ್ರಹಗಳು ಕೂಡ ಸಾಕಷ್ಟು ಕಡೆ ಕೇಳಿಬಂದರೂ ಕೂಡ ನಿರ್ಲಕ್ಷ್ಯನ ವಹಿಸಿದಂಥ ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ R Ashok ಅವರು ಕೂಡ ತಮ್ಮದೇ ದಾಟಿನಲ್ಲಿ ಆಕ್ರೋಶವನ್ನು ಕೂಡ ಹೊರಹಾಕಿರ್ತಕ್ಕಂಥದ್ದು. ಆದರೆ ಏನು ಇನ್ನಾದರೂ ಕೂಡ ರಾಜ್ಯಾದ್ಯಂತ ಹೋರಾಟ ಮಾಡಲಿಕ್ಕೂ ಕೂಡ ಈಗಾಗಲೇ BJP ಕರೆಯನ್ನು ಕೊಟ್ಟಿರೋ ಹಿನ್ನೆಲೆಯಲ್ಲಿ ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳಾಗ್ಬೋದು ಮತ್ತು ಪೊಲೀಸ್ ಇಲಾಖೆ ಆಗ್ಬೋದು ಎಚ್ಚೆತ್ತು ಈ ಆಲೆಮನೆಯನ್ನು ಸೀಜ್ ಮಾಡ್ತಾರಾ ಅಥವಾ ಏನು ಆಲೆಮನೆಯ ಮಾಲೀಕರ ವಿರುದ್ಧವಾಗಿ ಕ್ರಮವನ್ನು ಕೈಗೊಳ್ತಾರ ಅನ್ನೋದನ್ನ ಕಾದು ನೋಡಬೇಕಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ ಶಶಿಕುಮಾರ್ ದೊಡ್ಡಯ್ಯ, TV5 Kannada, Mandya.